ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ದೇವರ ಕೃಪೆಯನ್ನು ಪಡೆಯಲು ಅನೇಕ ಮಾರ್ಗಗಳಿವೆ. ಪೂಜೆ ಮಾಡುವುದರ ಜೊತೆಗೆ ಭಜನೆ, ಪ್ರದಕ್ಷಿಣೆ, ಹೋಮ ಹವನ, ಉಪವಾಸ ವ್ರತಗಳು, ಅರ್ಚನೆಗಳ ಮೂಲಕ ಅನೇಕರು ದೇವರ ಕೃಪೆಯನ್ನು ಪಡೆಯಲು ಪ್ರಯತ್ನಿಸುತ್ತಾರೆ. ಜಪಮಾಲೆಯನ್ನು ಹಿಡಿದು ದೇವರ ನಾಮವನ್ನು ಸ್ಮರಿಸುತ್ತಾ ಜಪವನ್ನು ಮಾಡುವುದು ದೇವರನ್ನು ಪ್ರಸನ್ನಗೊಳಿಸಲು ಇರುವಂತಹ ಶ್ರೇಷ್ಠ ಮಾರ್ಗವೆಂದು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಕೈಯಲ್ಲಿ ಜಪಮಾಲೆಯನ್ನು ಹಿಡಿದು ಮಂತ್ರವನ್ನು ಪಠಿಸುವುದರಿಂದ ಮನಸ್ಸು ಏಕಾಗ್ರತೆಯನ್ನು ಕಳೆದುಕೊಳ್ಳುವುದಿಲ್ಲ. ಜಪ ಮಾಡುವಾಗ ನಮ್ಮ ಮನಸ್ಸು ನಮ್ಮ ಹಿಡಿತದಲ್ಲಿರುತ್ತದೆ. ಎಲ್ಲ ಜಪಮಾಲೆಗಳು ನೂರ ಎಂಟು ಮಣಿಗಳನ್ನು ಹೊಂದಿರುತ್ತವೆ. ಈ ಮಣಿಗಳು ನೂರ ಎಂಟು ಉಪನಿಷತ್ತುಗಳನ್ನು ಸೂಚಿಸುತ್ತವೆ. ಜಪಮಣಿಯನ್ನು ಎಣಿಸುವಾಗ ಹೆಬ್ಬೆರಳು, ಮೂರು ಹಾಗೂ ನಾಲ್ಕನೆಯ ಬೆರಳುಗಳನ್ನು ಮಾತ್ರ ಬಳಸಬೇಕು. ಜಪಮಾಲೆಗಳಲ್ಲಿ ಅನೇಕ ವಿಧಗಳಿವೆ. ಅಷ್ಟೇ ಅಲ್ಲದೆ ಬೇರೆ ಬೇರೆ ದೇವರುಗಳಿಗೆ ಬೇರೆ ಬೇರೆ ರೀತಿಯ ಜಪಮಾಲೆಗಳು ಪ್ರಿಯವಾಗಿರುತ್ತವೆ. ಆಯಾ ದೇವರಿಗೆ ಇಷ್ಟವಾದಂತಹ ಜಪಮಾಲೆಗಳನ್ನು ಹಿಡಿದು ಜಪವನ್ನು ಮಾಡುವುದರಿಂದ ದೇವರ ಕೃಪೆಗೆ ಸುಲಭವಾಗಿ ಪಾತ್ರರಾಗಬಹುದು. ಅಷ್ಟು ಮಾತ್ರವಲ್ಲದೆ ವಿವಿಧ ಪ್ರಕಾರದ ಜಪಮಾಲೆಗಳನ್ನು ಹಿಡಿದು ಜಪವನ್ನು ಮಾಡುವುದರಿಂದ ಬೇರೆ ಬೇರೆ ರೀತಿಯ ಫಲಗಳನ್ನು ಪಡೆದುಕೊಳ್ಳಬಹುದು. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ವಿವಿಧ ಪ್ರಕಾರದ ಜಪಮಾಲೆಗಳು ಹಾಗೂ ಅವುಗಳಿಂದ ದೊರೆಯುವ ಫಲಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ವಿವಿಧ ರೀತಿಯ ಜಪಮಾಲೆಗಳು. ತುಳಸಿ ಜಪಮಾಲೆ. ತುಳಸಿ ಜಪಮಾಲೆಯನ್ನು ತುಳಸಿ ಗಿಡದ ಕಾಂಡವನ್ನು ಬಳಸಿ ತಯಾರಿಸಲಾಗಿರುತ್ತದೆ. ಇದನ್ನು ತುಳಸಿ ಕಂಠಿಮಾಲೆ ಎಂದು ಕರೆಯಲಾಗುತ್ತದೆ. ತುಳಸಿಯನ್ನು ಮಹಾಲಕ್ಷ್ಮಿ ಸ್ವರೂಪ ಎಂದು ಪರಿಗಣನೆ ಮಾಡಲಾಗುತ್ತದೆ. ತುಳಸಿಯಷ್ಟೇ ತುಳಸಿ ಜಪಮಾಲೆಯೂ ಸಹ ಬಹಳ ಪವಿತ್ರವಾಗಿದೆ. ಮಹಾವಿಷ್ಣು, ಶ್ರೀರಾಮಚಂದ್ರರು ಹಾಗೂ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಮಂತ್ರಗಳನ್ನು ಪಠಣ ಮಾಡುವಾಗ ತುಳಸಿ ಜಪಮಾಲೆಯನ್ನು ಉಪಯೋಗಿಸಿದರೆ ಖ್ಯಾತಿ ಮತ್ತು ಗೌರವ ಹೆಚ್ಚಾಗುವುದಲ್ಲದೆ ಆರ್ಥಿಕ ಸಮಸ್ಯೆಗಳೂ ಸಹ ನಿವಾರಣೆಯಾಗುತ್ತವೆ. ಏಕೆಂದರೆ ತುಳಸಿಯು ಮಹಾವಿಷ್ಣು ದೇವರು ಮತ್ತು ಅವರ ಅವತಾರಗಳಿಗೆ ಬಹಳ ಪ್ರಿಯವಾದದ್ದು. ಕೇವಲ ಜಪ ಮಾಡಲು ಮಾತ್ರವಲ್ಲದೆ ತುಳಸಿ ಕಂಠಿ ಮಾಲೆಯನ್ನು ಕೊರಳಲ್ಲಿ ಧರಿಸಬಹುದು. ತುಳಸಿ ಹಾರವನ್ನು ಧಾರಣೆ ಮಾಡುವುದರಿಂದ ವ್ಯಕ್ತಿಯ ಮನಸ್ಸು ಶಾಂತವಾಗಿರುತ್ತದೆ. ತುಳಸಿ ಮಾಲೆಯನ್ನು ಕೊರಳಲ್ಲಿ ಧರಿಸಿ ಸ್ನಾನವನ್ನು ಮಾಡುವುದರಿಂದ ಎಲ್ಲ ತೀರ್ಥಯಾತ್ರೆಗಳಲ್ಲಿ ಸ್ನಾನವನ್ನು ಮಾಡಿದ ಫಲ ನಮ್ಮದಾಗುತ್ತದೆ. ವ್ಯಕ್ತಿ ಮರಣ ಹೊಂದಿದಾಗ ಆತ ತನ್ನ ಕೊರಳಿನಲ್ಲಿ ತುಳಸಿ ಹಾರವನ್ನು ಧಾರಣೆ ಮಾಡಿದ್ದರೆ ಆತನಿಗೆ ಮೋಕ್ಷ ಪ್ರಾಪ್ತವಾಗುತ್ತದೆ. ಅಷ್ಟು ಮಾತ್ರವಲ್ಲದೆ ತುಳಸಿ ಮಾಲೆ ಧಾರಣೆ ಮಾಡುವುದರಿಂದ ವ್ಯಕ್ತಿಯು ಮಾಟಮಂತ್ರ, ದುಸ್ವಪ್ನ, ಅಪಘಾತಗಳು ಹಾಗೂ ಕೆಟ್ಟ ಕಣ್ಣುಗಳಿಂದ ರಕ್ಷಣೆಯನ್ನು ಪಡೆದುಕೊಳ್ಳಬಹುದು.
ರುದ್ರಾಕ್ಷಿ ಮಾಲೆ. ರುದ್ರಾಕ್ಷಿಯು ಶಿವದೇವರ ಕಣ್ಣೀರಿನಿಂದಲೇ ಉದ್ಭವಿಸಿದೆ. ಹಾಗಾಗಿ ಶಿವಾರಾಧನೆಯನ್ನು ಮಾಡುವಾಗ ರುದ್ರಾಕ್ಷಿ ಜಪಮಾಲೆಯನ್ನು ಬಳಸಲಾಗುತ್ತದೆ. ರುದ್ರಾಕ್ಷಿ ಮಾಲೆ ಶಿವಪರಮಾತ್ಮರಿಗೆ ಅತ್ಯಂತ ಪ್ರಿಯವಾದದ್ದು. ಈ ಮಾಲೆಯನ್ನು ಕೈಯಲ್ಲಿ ಹಿಡಿದು ಜಪ ಮಾಡುವುದರಿಂದ ಶಿವಪರಮಾತ್ಮರ ಒಲುಮೆಗೆ ಪಾತ್ರರಾಗಬಹುದು. ರುದ್ರಾಕ್ಷಿ ಮಾಲೆಯನ್ನು ಹಿಡಿದು ಜಪ ಮಾಡುವುದರಿಂದ ಸ್ಮರಣಶಕ್ತಿ ಹಾಗೂ ಏಕಾಗ್ರತೆ ವೃದ್ಧಿಯಾಗುತ್ತದೆ ಮತ್ತು ಒತ್ತಡಗಳಿದ್ದರೆ ನಿವಾರಣೆಯಾಗುತ್ತದೆ. ರುದ್ರಾಕ್ಷಿ ಮಾಲೆಯೊಂದಿಗೆ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಣ ಮಾಡುವುದರಿಂದ ಸಂತೋಷ, ಶಾಂತಿ ಹಾಗೂ ಸಮೃದ್ಧಿ ದೊರೆಯುತ್ತದೆ. ರುದ್ರಾಕ್ಷಿಯು ಶಿವಪರಮಾತ್ಮರ ಅಂಶವೇ ಆಗಿರುವುದರಿಂದ ರುದ್ರಾಕ್ಷಿ ಮಾಲೆ ಧರಿಸುವುದರಿಂದ ರುದ್ರಾಕ್ಷಿ ಮನುಷ್ಯನ ದೇಹಕ್ಕೆ ತನ್ನಲ್ಲಿರುವ ದೈವಿ ಶಕ್ತಿಯನ್ನು ವರ್ಗಾಯಿಸುತ್ತದೆ. ಹೀಗಾಗಿ ರುದ್ರಾಕ್ಷಿಯನ್ನು ಧರಿಸಿದ ವ್ಯಕ್ತಿಯಲ್ಲಿ ಧನಾತ್ಮಕ ಶಕ್ತಿಗಳು ಹುಟ್ಟಿಕೊಳ್ಳುತ್ತವೆ ಹಾಗೂ ದುಷ್ಟ ಶಕ್ತಿಯ ವಿರುದ್ಧ ಹೋರಾಡುವ ಚೈತನ್ಯ ದೊರೆಯುತ್ತದೆ. ರುದ್ರಾಕ್ಷಿ ಮಾಲೆ ಧರಿಸುವುದರಿಂದ ನಮ್ಮ ಜಾತಕದಲ್ಲಿ ಗ್ರಹಗಳ ಸ್ಥಾನ ಬಲಗೊಳ್ಳುತ್ತದೆ. ಅಷ್ಟು ಮಾತ್ರವಲ್ಲದೆ ರುದ್ರಾಕ್ಷಿ ಮಾಲೆಯನ್ನು ಧಾರಣೆ ಮಾಡಿದರೆ ಪಾಪಗಳೆಲ್ಲ ನಾಶವಾಗುತ್ತವೆ. ಕಮಲದ ಬೀಜದ ಜಪಮಾಲೆ. ಮಹಾಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದಂತಹ ಜಪಮಾಲೆ ಎಂದರೆ ಕಮಲದ ಬೀಜದ ಜಪಮಾಲೆ ಅಥವಾ ಕಮಲಾಕ್ಷ ಜಪಮಾಲೆ. ಏಕೆಂದರೆ ತಾವರೆ ಬೀಜದಲ್ಲಿ ಮಹಾಲಕ್ಷ್ಮೀ ದೇವಿಯ ಅಂಶ ಹೆಚ್ಚಾಗಿರುತ್ತದೆ ಹಾಗೂ ಧನಾಕರ್ಷಣೆಯ ಶಕ್ತಿಯೂ ಸಹ ಇದರಲ್ಲಿ ಅಡಗಿರುತ್ತದೆ. ಈ ಮಾಲೆಯನ್ನು ಹಿಡಿದು ಮಹಾಲಕ್ಷ್ಮೀ ದೇವಿಗೆ ಸಂಬಂಧಿಸಿದ ಮಂತ್ರಗಳನ್ನೆಲ್ಲ ಜಪ ಮಾಡುವುದರಿಂದ ಐಶ್ವರ್ಯ ವೃದ್ಧಿಸುತ್ತದೆ ಹಾಗೂ ಧನಲಕ್ಷ್ಮಿ ಆಕರ್ಷಣೆಯಾಗುತ್ತದೆ. ಸ್ಫಟಿಕ ಮಾಲೆ. ಸ್ಫಟಿಕದಿಂದ ಮಾಡಿದ ಜಪಮಾಲೆಯು ಅತ್ಯಂತ ಶಕ್ತಿಯುಳ್ಳ ಮಾಲೆಯಾಗಿದ್ದು, ಇದನ್ನು ಮಹಾಲಕ್ಷ್ಮೀ ದೇವಿಯನ್ನು ಕುರಿತು ಮಂತ್ರ ಹಾಗೂ ಸ್ತೋತ್ರ ಪಠಣ ಮಾಡುವಾಗ ವಿಶೇಷವಾಗಿ ಬಳಸಲಾಗುತ್ತದೆ. ಈ ಮಾಲೆಯೊಂದಿಗೆ ದೇವಿಯ ನಾಮಸ್ಮರಣೆ ಮಾಡುವುದರಿಂದ ಬಡತನ ಹಾಗೂ ನಕಾರಾತ್ಮಕತೆ ನಿರ್ಮೂಲನೆಯಾಗುತ್ತದೆ. ಮಹಾಲಕ್ಷ್ಮೀ ದೇವಿ ಮಾತ್ರವಲ್ಲದೆ ದುರ್ಗೆ ಹಾಗೂ ಸರಸ್ವತಿ ಸೇರಿದಂತೆ ದೇವಿಯರ ಆರಾಧನೆಯನ್ನು ಮಾಡುವಾಗ ಮತ್ತು ಮಂತ್ರಗಳನ್ನು ಪಠಣ ಮಾಡುವಾಗ ಸ್ಫಟಿಕ ಮಾಲೆಯನ್ನು ಬಳಸಲಾಗುತ್ತದೆ. ಸ್ಫಟಿಕ ಮಾಲೆಯನ್ನು ಉಪಯೋಗಿಸಿ ಜಪ ಮಾಡುವುದರಿಂದ ನಮ್ಮ ಏಕಾಗ್ರತೆ ವೃದ್ಧಿಯಾಗುತ್ತದೆ ಹಾಗೂ ಕೋಪ ನಿಯಂತ್ರಣಕ್ಕೆ ಬರುತ್ತದೆ. ಸ್ಫಟಿಕ ಶುಕ್ರನನ್ನು ಪ್ರತಿನಿಧಿಸುತ್ತದೆ ಎಂದು ಜ್ಯೋತಿಷ್ಯಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಒಂದು ವೇಳೆ ಜಾತಕದಲ್ಲಿ ಶುಕ್ರ ಗ್ರಹದ ಸ್ಥಿತಿ ಸರಿಯಿಲ್ಲದಿದ್ದರೆ ಅಂಥವರು ಸ್ಫಟಿಕ ಮಾಲೆಯನ್ನು ಧರಿಸುವುದು ಉತ್ತಮವಾಗಿರುತ್ತದೆ. ಕೆಲವು ನಂಬಿಕೆಗಳ ಪ್ರಕಾರ ಸ್ಫಟಿಕ ಮಾಲೆಯನ್ನು ಧರಿಸುವುದರಿಂದ ವ್ಯಕ್ತಿ ಬುದ್ಧಿವಂತನಾಗುತ್ತಾನೆ ಹಾಗೂ ಉತ್ತಮವಾದ ಸ್ಮರಣ ಶಕ್ತಿಯನ್ನು ಪಡೆದುಕೊಳ್ಳುತ್ತಾನೆ. ಸ್ಫಟಿಕ ತನ್ನ ಉತ್ತಮ ಶಕ್ತಿಯ ಫಲದಿಂದ ಜ್ವರ, ತಲೆನೋವು, ನೆಗಡಿ, ಮಾನಸಿಕ ಒತ್ತಡಗಳು, ಸೋಮಾರಿತನ, ನಿದ್ರಾಹೀನತೆ, ಧ್ವನಿಯ ತೊಂದರೆ ಸೇರಿದಂತೆ ಅನೇಕ ಸಮಸ್ಯೆಗಳನ್ನು ಬೇಗನೆ ನಿವಾರಿಸುತ್ತದೆ. ಹೀಗಾಗಿ ಇದನ್ನು ಧರಿಸುವುದರಿಂದ ದೇಹ ಉತ್ತಮ ಆರೋಗ್ಯದಿಂದ ಕೂಡಿರುತ್ತದೆ. ವೈಜಯಂತಿ ಮಾಲೆ.
ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಭಾವಚಿತ್ರ ಅಥವಾ ವಿಗ್ರಹವನ್ನು ನೋಡಿದರೆ ಅದರಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ತಮ್ಮ ಕೊರಳಿನಲ್ಲಿ ಒಂದು ವಿಶೇಷವಾದಂತಹ ಮಾಲೆಯನ್ನು ಧರಿಸಿರುವುದನ್ನು ನಾವು ಗಮನಿಸಬಹುದು. ಅದೇ ವೈಜಯಂತಿ ಮಾಲೆ. ವೈಜಯಂತಿ ಮಾಲೆಯು ಪ್ರಭು ಶ್ರೀರಾಮಚಂದ್ರರು ಹಾಗೂ ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೆ ಬಹಳ ಪ್ರಿಯವಾದದ್ದು. ವೈಜಯಂತಿ ಗಿಡದ ಬೀಜಗಳಿಂದ ಈ ಮಾಲೆಯನ್ನು ತಯಾರಿಸಲಾಗಿರುತ್ತದೆ. ವೈಜಯಂತಿ ಗಿಡಗಳು ಹೆಚ್ಚಾಗಿ ಉತ್ತರ ಭಾರತದ ಮಥುರಾ ಹಾಗೂ ಬೃಂದಾವನಗಳಲ್ಲಿ ಕಂಡುಬರುತ್ತದೆ. ವೈಜಯಂತಿ ಮಣಿಗಳು ಸಂಜೀವಿನಿಯಂತಿದ್ದು ಪವಿತ್ರ ಹಾಗೂ ವಿಶೇಷ ಶಕ್ತಿಯುಳ್ಳವಾಗಿವೆ. ಈ ಮಾಲೆಯನ್ನು ಬಳಸಿ ನಾವು ಶ್ರೀಕೃಷ್ಣ ಮಂತ್ರವನ್ನು ಪಠಣ ಮಾಡಿದರೆ ಅದು ಶೀಘ್ರವೇ ಪ್ರಯೋಜನವನ್ನು ನೀಡುತ್ತದೆ. ಪುರಾಣಗಳ ಪ್ರಕಾರ ಈ ಮಾಲೆಯನ್ನು ಮೊದಲು ರಾಧೆಯು ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೆ ಉಡುಗೊರೆಯಾಗಿ ನೀಡಿದ್ದಳಂತೆ. ರಾಧಾದೇವಿಯು ಶ್ರೀಕೃಷ್ಣ ಪರಮಾತ್ಮರಿಗೆ ಉಡುಗೊರೆಯಾಗಿ ನೀಡಿದ ವೈಜಯಂತಿ ಮಾಲೆಯನ್ನು ಪ್ರೀತಿ ಹಾಗೂ ಸಮರ್ಪಣೆಯ ಸಂಕೇತವೆಂದೇ ಉಲ್ಲೇಖಿಸಲಾಗುತ್ತದೆ. ವೈಜಯಂತಿ ಮಾಲೆಯನ್ನು ಬಳಸಿ ಜಪ ಮಾಡುವುದರಿಂದ ಭಯ ನಿವಾರಣೆಯಾಗುತ್ತದೆ, ಆರೋಗ್ಯ ಭಾಗ್ಯ ಮತ್ತು ಜೀವನದಲ್ಲಿ ಅಭಿವೃದ್ಧಿಯನ್ನು ಕಂಡುಕೊಳ್ಳಬಹುದು. ಶ್ರೀಕೃಷ್ಣ ಪರಮಾತ್ಮರಿಗೆ ಪ್ರಿಯವಾದಂತಹ ಈ ವೈಜಯಂತಿ ಮಾಲೆಯನ್ನು ಕೊರಳಿನಲ್ಲಿ ಧಾರಣೆ ಮಾಡುವುದರಿಂದ ಶ್ರೀಹರಿ ಹಾಗೂ ಶ್ರೀಕೃಷ್ಣ ಪರಮಾತ್ಮರ ವಿಶೇಷ ಅನುಗ್ರಹ ಪ್ರಾಪ್ತವಾಗುತ್ತದೆ. ವೈಜಯಂತಿ ಮಾಲೆಯನ್ನು ಧಾರಣೆ ಮಾಡುವವರಿಗೆ ಮಾಟ ಮಂತ್ರತಂತ್ರಗಳ ಪ್ರಭಾವ ಸಮೀಪಕ್ಕೆ ಸುಳಿಯುವುದಿಲ್ಲ. ಈ ಮಾಲೆಯನ್ನು ಧಾರಣೆ ಮಾಡುವುದರಿಂದ ಮಾಡುವ ಕೆಲಸದಲ್ಲಿ ಯಶಸ್ಸು ದೊರೆಯುತ್ತದೆ. ವೈಜಯಂತಿ ಮಾಲೆಯನ್ನು ಧಾರಣೆ ಮಾಡುವುದರಿಂದ ಸಾಲದಿಂದ ಮುಕ್ತರಾಗಬಹುದು. ಈ ಮಾಲೆಯನ್ನು ಧಾರಣೆ ಮಾಡುವುದರಿಂದ ಶನಿದೋಷ, ಸಾಡೆ ಸಾತಿಗಳ ಪ್ರಭಾವ ಕಡಿಮೆಯಾಗುತ್ತದೆ. ವೈಜಯಂತಿ ಮಾಲೆಯನ್ನು ಧಾರಣೆ ಮಾಡುವುದರಿಂದ ಕೋಪ ತಾಪಗಳು ಕಡಿಮೆಯಾಗಿ ಮನಸ್ಸಿನಲ್ಲಿ ಶಾಂತಿ ಸಮಾಧಾನ ನೆಲೆಸುತ್ತದೆ. ಮಕ್ಕಳಿಗೂ ಸಹ ವೈಜಯಂತಿ ಮಾಲೆ ರಕ್ಷಾ ಕವಚದಂತೆ ರಕ್ಷಣೆ ಮಾಡುತ್ತದೆ. ಯುವಕರಿಗೆ ಉದ್ಯೋಗಾವಕಾಶ ಹಾಗೂ ಕನ್ಯೆಯರಿಗೆ ವಿವಾಹ ಭಾಗ್ಯ ಕೂಡಿ ಬರುತ್ತದೆ. ಶ್ರೀಗಂಧದ ಜಪಮಾಲೆ. ಶ್ರೀಗಂಧದಿಂದ ಮಾಡಿದ ಜಪಮಾಲೆಯೂ ಸಹ ಬಹಳ ಮಂಗಳಕರವಾಗಿರುತ್ತದೆ. ಎಲ್ಲ ದೇವಾನುದೇವತೆಗಳ ಮಂತ್ರಗಳನ್ನು ಶ್ರೀಗಂಧದ ಜಪಮಾಲೆಯಿಂದ ಪಠಣ ಮಾಡಬಹುದು. ಅದರಲ್ಲಿಯೂ ಶ್ರೀಗಂಧದ ಜಪಮಾಲೆಯನ್ನು ಹಿಡಿದು ಮಹಾವಿಷ್ಣುದೇವರು, ತಾಯಿ ಸರಸ್ವತಿ, ಪ್ರಭು ಶ್ರೀರಾಮಚಂದ್ರರು ಹಾಗೂ ಗಾಯತ್ರಿ ಮಂತ್ರವನ್ನು ಪಠಣ ಮಾಡುವುದರಿಂದ ವಿಶೇಷ ಫಲಿತಾಂಶಗಳನ್ನು ಕಂಡುಕೊಳ್ಳಬಹುದು. ಶ್ರೀಗಂಧದ ಮಾಲೆಯನ್ನು ಕೊರಳಿನಲ್ಲಿ ಧಾರಣೆ ಮಾಡಿದರೆ ಮಂಗಳದೋಷ ನಿವಾರಣೆಯಾಗುತ್ತದೆ, ಜೊತೆಗೆ ಸಂಪತ್ತಿನ ಬೆಳವಣಿಗೆಯಾಗುತ್ತದೆ. ಆತ್ಮೀಯರೇ, ವಿವಿಧ ಪ್ರಕಾರದ ಜಪಮಾಲೆಗಳು ಹಾಗೂ ಅವುಗಳಿಂದ ದೊರೆಯುವ ಪ್ರಯೋಜನಗಳ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.